ಲಗ್ನಕ್ಕ ಅಡ್ಡಾಡಿ ನೀವ್ ಹೇಳ ಬಂದಿರಿಲ್ಲ, ಮಂದಿ ಹೆಂಗದಾರ ಅಂದ್ರ ಮಂದಿ ಮ್ಯಾಗ ಬಿಟ್ರ ಮಂದಿ ಯಾರು ಹೇಳಂಗಿಲ್ಲ. ಮೊನ್ನೆ ನಾವ್ ಕರ್ಯಾಕ್ ಬಂದಾರ ಅಂತ ಕೇಳ್ತಾರ. ಯಜ್ಜ ನಾವ ಹೋಗಿ ಕರೆದ್ ಬಂದಿವ. ಆ ಲಾರ್ಯಾಗ ಮಂದಿ ಹಿಡಿಸ್ಲಿಕ್ಕಂದ್ರ ಇನ್ನೊಂದ್ ಟ್ರ್ಯಾಕ್ಟರ್ ಮಾಡ್ರಿ. ಹಾ ಹ್ಮ್ ಆಯ್ತಾಳ ಯಜ್ಜ.
ನೋಡಪ್ಪ, ನಮ್ಮ ಮನೆಯವ್ರಿಗೆ ಒಂದು ಇವು ಅವು ಏನ ಏನೋ ಬರ್ತಾವಲ್ಲೇಪ್ಪ, ಎದ್ರದ ಒಂದು ಗ ಇದನ್ನ ಟೆಂಪುಗತಿ ಅಂಥದೊಂದು ಮಾಡಿಬಿಡ್ರಿ ಮಳೆ ದಿನ. ಹ್ಞೂ
ಮನೆಯವ್ರಿಗೆ ಆ ಬಸ್, ಹಂಗ ಮದುಮಗಳಿಗೆ ಕಾರ್ ಮಾಡಿವಿ.
ಖರ್ಚಿನ ಮಾರ್ಗ. ಹಾಂ, ಎರಡೊಂದು ರೂಪಾಯಿ ಎದಕ್ಕೆ ಮಾಡಿದ್ರಿ? ಯಾಕ ಒಂದು ಟೆಂಪೋ ಮಾಡ್ರಿ ಇಲ್ಲ ಸಾಕಾಗಂಗಿಲ್ಲನ? ಅದ್ರಾಗ ಹತ್ತಿಸ್ಕೊಂಡು ಕರ್ಕೊಂಡು ಹೋದ್ರಾತು ಮದುಮಗಳನ್ನ.
ಏ ಬರೀ ರೊಕ್ಕದ ಮಕನ ನೋಡುದಂತೆ ಹೇಳ. ಅಲ್ಲ ಬೀಗ್ರು ನಮ್ಮ ಬಗ್ಗೆ ಏನ್ ತಿಳ್ಕೊಳಕಿಲ್ಲ ನೋಡು. ಹುಡುಗಿಗೆ ಒಂದು ಕಾರ್ ಮಾಡಿ ಕರ್ಕೊಂಬರು ಯೋಗ್ಯತೆ ಇರಕಿಲ್ಲನ ಅನ್ಕೊಳಂಗಿಲ್ಲನ. ಆ ಹೋಗ್ಬೇ, ನಮ್ ಗೆಳೆಯಂದ ಕಾರ್ ಹೇಳಿನಿ. ಹಾ ಈಗ ಹೊಸ ತಗೊಂಡನ, ಅವ್ನ ಕಾರ್ನ್ಯಾಗ ಕಳ್ಸುದು. ಅವೇನ ರೊಕ್ಕ ಪಕ್ಕ ಏನ ಕೇಳಿಲ್ಲ, ಸುಮ್ಮನೆ ಡೀಸೆಲ್ ಹಾಕಿಸ್ಬೇಕಷ್ಟ. ಅದ್ರಾಗ ಪಾರವನ್ನ ಮತ್ತ ನಮ್ಮ ರೀನವ ರಶ್ಮಿ ನೀನು ಹೋಗ್ಬಿಡಕಂತ್ರಿ.
ಬೇಡ ಬೇಡ, ಕಾರ್ನ್ಯಾಗ ನಿಮ್ಮ ಅತ್ತೆಯರನ್ನ ಕಳ್ಸುನು. ಹ್ಞೂ ಈಗ ನಾ ಕಾರ್ನ್ಯಾಗ ಹೋದ್ನಿ ಅಂದ್ರೆ ಮತ್ತೆ ಅದಕ್ಕೂ ಆ ಜಗಳ ತಗೋತಾರೆ. ನಿಮ್ಮ ಅತ್ತೆಯರನ್ನ ಕಳ್ಸಿಪ್ಪ ಕಾರ್ನ್ಯಾಗ. ಅತ್ತಿಯರ ಹಿರಿಯರು ಒಬ್ರು ಹೋಗ್ಬೇಕು ನೀವು. ಹೋರಿ ಟೆಂಪೋದಾಗ ಕರ್ಕೊಂಬರ್ತೀವಿ ಚಿಗವರ್ನ. ಏ ಬ್ಯಾಡಲೇ ಸರೋಜಿ, ಈಗ ಕೌಬು ಮಾಡಕತ್ತಾರ. ಹಾಂ, ಹಿಂದಗಡೆ ಸುಮ್ಮನೆ ಜಗಳ ತಕೊಂಡ್ ಕುಂದಿರ್ತಾವ ಹೋಗೋ ಹೊತ್ನ್ಯಾಗ. ಬ್ಯಾಡ ಬೇಡ, ಅವ್ರು ಹೋಗಲ್ರ ಕಾರ್ನ್ಯಾಗ.
ಅವ್ರನ್ನ ಮುಂದೆ ಕರ್ಕೊಂಡು ಹೋಗಿ ಏನ್ ಮಾಡುದು? ಕೆಬ್ನ ತಗೊಂಡ್ ನಿಬ್ನಕ್ ಹೋದಂಗ ಅಂತ ಬ್ಯಾಡ ಅವ್ರು. ಯಾಮ ನಾವ್ ಒಟ್ಟ ಹೊಕ್ಕಿವ್ ತಗೋ ಕಾರ್ನ್ಯಾಗ. ಸುಮ್ಮನೆ ಏನೇನಾರ ಅನ್ಕೊಂತ ಕುಂದಿರ್ತಾರ ಅತ್ತೆಯರ.
ಬೇಡ ಬೇಡ, ಹುಡುಗರೆಲ್ಲ ಹೋಗೋಲ್ ರೊಕ್ಕ, ಇವ್ರು ಗಾಡ್ಯಾಗ ಹೋಗೋಲ್ ರೊಕ್ಕ.
ಯವ್ವ, ಹ್ಮ್ ಅವ್ರು ಬಂದ್ರೆ ಏನ್ ಕೇಳೋದು? ಬರೀ ಅವ್ರದ್ದು ಸಡಗರ ಮಾಡ್ಕೊಡೋದಾಗತ್ತ. ಚಾ ತಂದು ಕೊಡ್ರಿ, ಉಪ್ಪಿಟ್ಟು ತಂದು ಕೊಡ್ರಿ, ಬರೀ ಲಗ್ನ ಮಾಡೋದಾಗಂಗಿಲ್ಲ, ಬರೀ ನಮ್ಮ ಅತ್ತೆಯಾರ ಚಾಕ್ರಿ ಮಾಡೋದಾಗತ್ತ.
ಹೆಂಗಾರ ಮಾಡಕ್ ಬರ್ತದ ತಗೋ. ರೇಷ್ಮೆ, ನಿಮ್ಮ ಅಷ್ಟು ಬ್ಯಾಗು, ಪಾರವನ್ ಅಷ್ಟು ಅರಿಬಿದು ಒಟ್ಟು ಬ್ಯಾಗು, ನಿಮ್ಮ ಬ್ಯಾಗು ಎಲ್ಲ ಚಂದಾಗಿ ಇಟ್ಕೋರಿ. ಅವು ಏನೇನು ಬೇಕು ಈಗ ಚಂದಾಗಿ ಹೊಂದಿಸಿಟ್ಕೋರಿ. ಮತ್ತೆ ಅಲ್ಲಿ ಹೋಗಿಂದ ನಾವು ಆ ಲಂಗ ಬಿಟ್ಟು ಬಂದ್ವಿ, ಜಂಪರ್ ಬಿಟ್ಟು ಬಂದ್ವಿ ಅನ್ನೋದಾಗೋದು ಬೇಡ. ನಿನ್ ಲಗ್ನದಾಗ ಆತಲ್ಲೇವ, ಹಂಗಾಗೋದು ಬೇಡ. ಮೊದ್ಲೇಕ ಚಂದಾಗಿ ಒಟ್ಟು ಹೊಂದಿಸಿಟ್ಕೋರಿ.
ಎಲ್ಲ ಹೊಂದಿಸಿಟ್ಟಿವಿ ಆಳ.
ನಶಿನ್ಯಾಗ ಹೋಗ್ಬೇಕು. ಬಡ ಬಡ ಊಟ ಉಂಡು ಮಕ್ಕೋರಿ. ಹ್ಞೂ ಮತ್ತೆ ನೀವು ನಶಿನ್ಯಾಗ ಯಾಕೆ ಒಲ್ಲಿ ಅಂತೀರಿ? ಮತ್ತೊಂದು ಹುರುಪು ನಿಮ್ದು ಜಳಕ ಮಾಡ್ರೊಳಗ ಬೆಳಕ್ ಹರಿದ ಪಕ್ಕತಿ.
ಏ ಇಲ್ಲ ಬೇ, ಮಕ್ಕೊನಂಗೆ ಇಲ್ಲ ಆತ.
ನೋಡಿಲೆ ಪಾರವ, ನಿಮ್ ಒಟ್ರು ಲಗ್ನದಾಗ ಜಗ್ ಓಡಾಡ್ಯಾಳ. ಹಾ, ಈಗ ಆಕಿ ಲಗ್ನದಾಗ ಒಟ್ರು ಓಡಾಡ್ಲಿಕ್ಕೆ ಅಂದ್ರೆ ಹೇಳ್ತಾನೆ ನಿಮ್ಮನ್ನ. ಕಡಿಗೆ ಎಲ್ಲಿ ಆಕಿನ ಎಬ್ಬಿಸಿ ಕರ್ಕೊಂಡು ಹೋಗೋದಾಗತ್ತ ನಿಮ್ಮನ್ನ.
ಅಯ್ಯೋ ಇಲ್ಲ ಬೇ, ಹೇಳೇನಲ್ಲ ಮಕ್ಕೊನಂಗಿಲ್ಲ ಆತನ. ಮೂರನ್ನು ತಯಾರಾಗಿರ್ತೀವಿ ಆತ.
ನೋಡು ನೋಡುನು, ನಾ ಮುಂಜಾನೆ ಎದ್ದು ಆ ಯಾರ್ಯಾರು ಎಟ್ಟೆಟ್ ತಯಾರಾಕಿರಿ ಅಂತೇಳಿ.
ಅತ್ತಿಯರು ಒಂದೊಂದ್ ತಾಸು ಜಳಕ ಮಾಡ್ತಾರ. ಏನ್ ಮಾಡುದು ಮತ್ತ? ಅವ್ರು ಅವ್ರ ಸೊಸ್ತ್ಯಾರು ಒಂದೊಂದ್ ತಾಸು ಜಳಕ ಮಾಡ್ತಾರ. ಅಲ್ಲ, ಬರೀ ಅವ್ರ ಸೊಸ್ತ್ಯಾರು ಅವ್ರ ಮೊಮ್ಮಕ್ಕಳದ ಬರೀ ಅದ ಆಗುತ್ತೆ. ಇವತ್ತು ನೋಡು, ಆ ತುಸ ಹೊತ್ತಾಗೈತೆ, ಬರೀ ಅವ್ರ ಜಳಕ ಮಾಡಿ ಬರೋದು ಹೊತ್ತಿಗೆ ನಾವು ಒಂಬತ್ತು ಗಂಟೆ ಹೊಡಿತಿ. ಹಿಂದೆಗಡೆ ಒಟ್ಟರು ಜಳಕ ಮಾಡಿವಿ ನಾವು.
ಏನ್ ಮಾಡೋದು? ಅವಕ್ಕ ಏನು ಅನ್ನಕ್ ಹೋಗ್ಬ್ಯಾಡ್ರಿ. ನಿಮ್ಮ ಅತ್ತಿಯರು ಮತ್ತ ಕದ್ರ ಮಡ್ಕ್ಯಾರ ಇಬ್ರು, ಮತ್ತ ಜಳ ತಕ್ಕೊಂಡವು, ಅವ್ರಿಗೇನು ಅನ್ನಕ್ ಹೋಗ್ಬ್ಯಾಡ್ರಿ ನೀವು. ಅವ್ರ ಒಂದು ಮಾತಂದು ಆ ದೊಡ್ಡರಾಗೋಲ್ರಕ್ಕ, ನೀವು ಸುಮ್ಮನಿರ್ರಿ. ಸರೋಜಿ, ಅವ್ರ ಸಸ್ತ್ಯಾರಿಗೆ ಚಲೋ ಸೀರೆ ಕೊಡು. ಹ್ಞೂ ಆ ದೊಡ್ಡ ದೊಡ್ಡ ಬಾರ್ಡ್ರ್ ಇದ್ವಲ್ಲ, ಅವು ನಾಲ್ಕು ಸೀರೆ ಅವ್ರಿಗಂತ ತೆಗೆದಿಟ್ಟೆ ತಗೋರಿ. ಅತ್ತೇರ ಮತ್ತು ನಮ್ಮ ಮೊಮ್ಮಕ್ಳಿಗೆ ಅರ್ಬಿ ತಂದಿಲ್ಲ ಅಂತ ಕೇಳಾಕತ್ತಾರೆ ಚಿಗವರು. ಬರೀ ಇಂಥದ್ರಾಗ ಬಂದು ನೋಡು ನನ್ನ ಎರಡು ಹೆಣ್ಮಕ್ಳು. ಅಲ್ಲ, ಗಂಡ ಮಗನ ಲಗ್ನ ಹುಡ್ಕೊಂಡ್ ಕುಂತೀವ್ಯಾ? ಹಾ, ಒಟ್ಟೂರಿಗೆ ಅರ್ಬಿ ಮಾಡಾಕ ಎಲ್ಲರಿಗೆ ತರ್ಬೇಕಂತ ಏನ್ ನಿಯಮ ಇಲ್ಲ. ಅವ್ರ ಮಕ್ಳಿಗೆ ತಂದೈತಿ, ಅವ್ರ ಸಸ್ಯಾರಿಗೆ ತಂದೈತಿ, ಅವ್ರಿಗೆ ತಂದೈತಿ, ಮುಗಿದ್ ಹೋತು. ಇಡೀ ಮನೀಸ್ ಮಂದಿಗೆ ತರೋದನ ಅರ್ಬಿನ? ತಾವಿಬ್ರು ಲಗ್ನ ಮಾಡಿದ್ರಲ್ಲ ಗಂಡ ಮಕ್ಳದು. ಹಾ, ನಮಗೇನೇನ್ ತಂದಾರ ಅವ್ರು? ನನಗ ನಿಮ್ಮ ಮಾವ ಗಟ್ಟ ತಂದಾರ, ನಿಮಗೇನಾರ ಸೀರೆ ತಂದ್ರನ? ನಮ್ಮ ಮಕ್ಳಿಗೆ ಒಂದ್ ಚೋಟದ ಅರ್ಬಿ ತಂದ್ರನ ಅವ್ರು?
ಏ ಹೋಗ್ಲಿ ಬಿಡ್ಬೇ ಅಮ್ಮ, ಏನ್ ಅರಿಬಿಲ್ಲ ಕೊಡ್ಸು ತಗೋ.
ಗಣ ಹಕನ ಕೇಳ್ಯಾರ ನಿಮ್ಮ ಅತ್ತೆಯರು. ನಮ್ಗ ಎಲ್ಲಾರು ಬರೋಬ್ಬರಿನ, ಎಲ್ಲಾರು ಸಮಾನ. ಹೆಣ್ಮಕ್ಳಾದ್ರೂ ಅಷ್ಟ, ಸೊಸೆಯರಾದ್ರೂ ಅಷ್ಟ, ಎಲ್ಲಾರು ಚಂದಾಗಿರ್ಬೇಕು. ನಮ್ಮ ಹುಡುಗರು ಇಟ್ಟು ದೊಡ್ಡ ಅದು ಮನ್ಯಾಗ ನಾಲ್ಕು ಮಂದಿ ದೊಡ್ಡರಾದ್ರು ಒಬ್ರಿಗರ ಚೋಟದ ಜಂಪರ್ ಪೀಸ್ ತಂದಾರು, ಒಂದು ಸೀರೆ ತಂದಾರು, ಒಂದು ಎಚ್ಚ ತಂದು ಕೊಟ್ಟು ಹೋಗ್ಯಾರು. ಏನೇನು ಇಲ್ಲ. ಹುಡುಗರು ದೊಡ್ಡ ಆಗ್ಯಾವ ಬರ್ರಿ ಅಂತಂದ್ರ ಒಬ್ರು ಬರ್ಲಿಲ್ಲ ಇವರು. ಹಂಗ ಲಗ್ನದಾಗರ ಏನ ಆಯರ್ ಮಾಡ್ಯಾರ? ಏನೇನು ಇಲ್ಲ. ಅದು ಐನೂರ ಒಂದು ಮತ್ತ ಸಾವಿರ ರೂಪಾಯಿ ಸೀರೆ ಉಟ್ಕೊಂಡು ಹೋಗ್ತಾರ. ನೀವು ಸುಮ್ ಕುಂದ್ರಿ, ಈ ಸತಿ ಮಾತ್ರ ಅವ್ರಿಗೆ ಬರೋಬ್ಬರಿ ಪಾಠ ಕಲಿಸಿ ಕಳಿಸ್ತೇನೆ ನಾನು. ಅತ್ತಿ ಮನಿ ಹೆಣ್ಮಕ್ಳು ಹೋಗ್ಲಿ ಬಿಡ್ರಿ, ಏನ ಅವ್ರ ಮೊಮ್ಮಕ್ಳಿಗೆ ಅರಿವಿ ತರೋದಲ್ಲ, ಈಗ ಅಂಕೂ ಆಗಂಗಿಲ್ಲ. ಎದಿ ಮ್ಯಾಗ ಆತ ಲಗ್ನ, ಮತ್ತು ಅವ್ರು ಬರೋದೇ ಇವತ್ತು ಮುಂಜಾನೆ ಬಂದಾರ, ಇನ್ನೇನು ತರಕಾಗತ್ತ? ಹೊಳ್ಳಿ ಬಂದಿಂದ ತಂದು ಕೊಡಾಕ ಬರುತ್ತೆ. ಹ್ಞೂ, ನಿಮಗೂ ಮುಕ್ಕಳಾಗ ರೊಕ್ಕ ಕುಚ್ಚಕತ್ತಾವು, ಮಾಡ್ರಿ. ಹ್ಞೂ, ಹೋರಿ ಹೋರಿ, ಏನಾರ ಮಾಡಕ್ ಬರ್ತೈತಿ, ಹೋಗಿ ಮಕ್ಕು ಹೋರಿ ಮೊದ್ಲೇಕ. ನಾ ಮುಂಜಾನೆ ಎದ್ದು ಲಗುನ ಹೇಳ್ರಿ. ನನ್ನ ಯಾಕೆ ಇಲ್ಲಿ ಹೇಳ್ಕೊಂಬಂದಿ? ಒಂದು ಕೆಲಸ ಇತ್ತು, ಅದಕ್ಕೆ ಕರ್ಕೊಂಬಂದಿನಿ, ಯಾಕರ್ಕ ಮಾತಾಡು ಅಂತ. ಏನೈತಿಲ್ಲಿ ಅವ್ರಕ ಮಾತಾಡುವಂಥದ್ದು ವಿಷಯ ಐತಕ್ಕ. ಈಗ ನೋಡು, ಮೊಮ್ಮಕ್ಕಳು ಲಗ್ನ ಮಾಡ್ಬೇಕಾದ್ರೆ ರೊಕ್ಕ ಅದಾವ. ನಮ್ಗೆ ಏನಾರು ಕೊಡ್ಬೇಕಂದ್ರೆ ಒಟ್ಟ ರೊಕ್ಕ ಇರಂಗಿಲ್ಲ ಇವರಿಗೆ. ಅವ್ರೇನು ಕೇಳಿದ್ರನ ಇವರಿಗೆ ಬಂಗಾರ ಹಾಕಂತೇಳಿ ಬೀಗರು? ಇಲ್ಲ, ಆದ್ರೂ ಐದು ತೊಲಿ ಬಂಗಾರ ತಂದಿಟ್ಟಾರ ಮನ್ಯಾಗ. ಹ್ಞೂ, ಅವ್ರೇನು ಹಾಕಬೇಡ ಅಂತ ಯಾರಂತ ಅಂದ್ರೆ ಸೇವೆ ಮಾಡಕ್ನ ಐದು ತೊಲಿ ಬಂಗಾರ ತಂದಾರ ಇವರು. ಹ್ಞೂ, ಮತ್ತು ದೊಡ್ಡತನ ಮಾಡ್ಬೇಕಲ್ಲ. ಮತ್ತು ನಮಗೆ ಕೊಡಂದ್ರೆ ಯಾಕೆ ಕೊಡಂಗಿಲ್ವ ಇವರು? ಹ್ಞೂ, ಈಗ ಅದನ್ನ ಜಗಳ ಮಾಡಿದ್ರಿ ಅಲ್ಲಿ, ಮತ್ತು ಜಗಳ ಮಾಡಿದ್ರೆ ಏನು ಕೊಟ್ರನ ಅವರು? ಈಗ ಮತ್ತೆ ಜಗಳ ತೆಗೆದ್ರ ಏನು ಕೊಡ್ತಾರನ ಅವರು? ಹ್ಞೂ ಹ್ಞೂ ಅದಕ್ಕೆ ನಾ ಅಂತೀನಿ ಅಕ್ಕ, ಮತ್ತು ಇವರೆಲ್ಲ ಇಷ್ಟು ಚಂದಾಗಿ ಇರ್ಬೇಕಾದ್ರೆ ಈ ಮನ್ಯಾಗ ನಮ್ಮದು ಅಧಿಕಾರ ಐತಿಲ್ಲ, ಹಾಂ, ನಮಗೇನು ಕೊಡಾಕೊಲ್ಲಿ ಅಂತಾರೆ. ಅದಕ್ಕೆ ನಾ ಅಂತೀನಿ ಅಕ್ಕ, ಅದು ಏನಂದ್ರೆ ಹೆಂಗಾದ್ರೂ ಈಗ ಎಲ್ಲರೂ ಮಕ್ಕೊಂದಾರ. ಹ್ಞೂ, ಐದು ತೊಲೆ ಬಂಗಾರ ತಗೋ ನಾನು. ಇವತ್ತಿನ ದಿನಮಾನಕ್ಕೆ ಒಂದು ಮೂವತ್ತೈದರ ಮ್ಯಾಗ ಐತಿ ಬಂಗಾರ ರೇಟು. ಹ್ಞೂ, ನನಗೆ ಎರಡುವರೆ ತೊಲಿ, ನಿನಗೆ ಎರಡುವರೆ ತೊಲಿ, ಎರಡು ಲಕ್ಷ ರೂಪಾಯಿ ರೊಕ್ಕ ಇಟ್ಟಾರ. ಹ್ಞೂ, ನನಗೆ ಒಂದು ಲಕ್ಷ, ನಿನಗೆ ಒಂದು ಲಕ್ಷ ತೊಗೊಂಡು ಸುಮ್ಮನೆ ಹೋಗ್ಬಿಡೋಣ ಅಂತೀನಿ. ಯವ್ವ ಒಲ್ಲಿವ ಯವ್ವ, ಗೊತ್ತಾದ್ರೆ ಮರ್ಯಾದೆ ಇರಕ್ಕಿಲ್ಲ ಅಣ್ಣನ ಹೆಂಡ್ರ ಮುಂದೆ. ಅವಾಗ ಬ್ಯಾಡವ ಯವ್ವ, ಅವ್ರೇನು ನೋಡಕ್ಕೆ ಬಂದಿರ್ತಾರನು? ಹ್ಞೂ, ನೀವು ಅಲ್ಲಿ ಅಂದ್ರೆ ಬಿಡವ, ನಾ ಮಾತ್ರ ತೊಗೊಂತೀನಿ ನೋಡು. ಹಿಂದಗಡೆ ನೀನು ಅಯ್ಯ ನನಗೂ ಕೊಡಬೇಕಿತ್ತು, ಹಂಗಾತು ಹಿಂಗಾತು ಅನ್ಬೇಡ ಮತ್ತೆ. ಹ್ಞೂ, ಅಲ್ಲಿ ಗೊತ್ತಾತಂದ್ರೆ ಚಿಮಾರಿ ಆಗಂಗಿಲ್ಲ ನಾವು.
ಗೊತ್ತಾಗ್ಲಾರ್ದಂಗೆ ಮಾಡೋದು. ಹ್ಞೂ, ಗೊತ್ತಾಗೋಂಗೆ ಹೆಂಗೆ ಮಾಡೋಕ್ಕಾಗತ್ತೆ ನೋಡು. ನಾಳೆ ಲಗ್ನ. ಹ್ಞೂ, ಹೊಂಟ ಹೊತ್ತು ಹೊಂಟ್ರೆ ಲಗ್ನ ಐತಿ. ಈಗ ಬ್ಯಾಗ್ನಾಗ ಇಟ್ಟಾರ ನೋಡೀನಿ ನಾನು. ಆ ಟ್ರೆಜರಿ ಕಿಲಿಕಾಯಿನೂ ತೊಗೊಂಬಂದೀನಿ ನಾನು. ಹ್ಞೂ, ಅದನ್ನು ತೆಗಿಯೋಣ. ತೆಗೆದ್ಬಿಟ್ಟು ಹಗುರ್ಕ ಅವನ್ನೆಲ್ಲ ತೊಗೊಳೋಣ. ತೊಗೊಂಡು ಅದ್ರಾಗ ಒಂದಿಷ್ಟು ಇವು ನಮ್ಮ ಪೇಕ್ ಹೊಡಿಯೋದವು. ಹ್ಞೂ, ಅವನ್ನ ಒಂದಿಷ್ಟು ಹಾಳಿನ ಕತ್ತರಿಸಿ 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 ಪೆಂಡಿ ಮಾಡಿಟ್ಟಿನಿ. ಹ್ಞೂ, ಅವ್ನ ಇಟ್ಬಿಡುನು. ಅವ್ರೇನು ಮುಂಜಾನೆ ಹೊತ್ತು ತೆಗೆದು ನೋಡ್ತಾರ ಹೋಗೋ ಗದ್ದಲ್ದಾಗ? ಇಲ್ಲಲ್ಲ. ಹಾಂ, ಬಡ ಬಡ ಹಾಕಿ ಬ್ಯಾಗ್ ಬಗಲಾಗ ಇಟ್ಕೊಂಡು ಹೋಗಿಬಿಡ್ತಾರ, ಹೌದಿಲ್ಲ? ಒಂದೇಳೆ ನೋಡಿದ್ರವ ಅವಾಗ ಹೆಂಗೆ ಮಾಡ್ತಿ? ನಮ್ಗೆ ಅದಕ್ಕೇನು ಸಂಬಂಧ ಇಲ್ಲ ಅಂತ ಹೇಳಿ ಗಪ್ನ ಕುಂತು ಬಿಡೋದು. ಹ್ಞೂ, ಅಯ್ಯ, ಹಾಂ, ಅವ್ರು ಬೆರಿಕೆಯರು ಇವ ಮತ್ತು ಹುಡುಗಿಯರು. ಅಯ್ಯ, ಒಟ್ರು ಬ್ಯಾಗ್ ಚೆಕ್ ಮಾಡ್ಬೇಕು ಅಂತ ಅಂದ್ರೆ ಮತ್ತು ಒಟ್ರು ಬ್ಯಾಗ್ ಚೆಕ್ ಮಾಡಿದ್ರೆ ಅವ ಸಿಕ್ಕಾಕೊಳಂಗಿಲ್ಲನು? ಅಯ್ಯೋ, ನಿನ್ನ ತಲಿನ ತಲಿ ಅಂತೀನಿ ನಾನು. ಅಲ್ಲೇಕ ಯಾರಾದರೂ ಹೋಗಿ ಅವನು ಬ್ಯಾಗ್ನಾಗ ಇಡ್ತಾರನು ತುಳು ಮಾಡಿದ್ದು ತೊಗೊಂಡು ಹೋಗಿ. ಅಯ್ಯ ನಮ್ಮ ಹೇಳು, ಮತ್ತೆ ಎಲ್ಲಿ ಹಿಡ್ದು ಅವನ್ನ? ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡೀನಿ, ನೀನು ಸುಮ್ಮನೆ ಇರು. ಹ್ಞೂ, ಇದ ಮನ್ಯಾಗ ತೆಗೆದಿರ್ತೀನಿ, ಹೋಗೋ ಮುಂದಾಗ ಇಟ್ಕೊಂಡು ಹೋಗ್ಬಿಡೋದು. ಈಗ ನಮ್ಮ ಬ್ಯಾಗ್ ಚೆಕ್ ಮಾಡಿದ್ರು ಅದ್ರಾಗ ಏನೂ ಸಿಗಂಗಿಲ್ಲ. ಹ್ಞೂ ಹ್ಞೂ ಅಲ್ಲ ತೆಗೆದಿಟ್ಟಿರ್ತತಿ, ಮತ್ತು ನೀ ತೊಗೊಂಡು ಹೋದೆ ಅಂದ್ರೆ? ನಾ ತೆಗೆದು ನೀನು ನೋಡಿರ್ತಿ, ಹಂಗಾರೆ ನಾನು ತುಡುಗಿಲ್ಲಿ ನೀ ತೊಗೊಂಡು ಹೋದ್ರೆ? ನೋಡ್ಯಾಕ, ಹಿಂಗತಿ ಮಾತಾಡಕ್ಕೆ ಹೋಗ್ಬೇಡ. ನನ್ನ ಮ್ಯಾಗ ನೀ ನಂಬಿಕೆ ಇಡು, ನಿನ್ನ ಮ್ಯಾಗ ನಾನು ನಂಬಿಕೆ ಇಡ್ತೀನಿ. ಆತಾ? ಏನಿಲ್ಲ, ಈಗ ನನಗೆ ಎರಡುವರೆ ತೊಲೆ ಬಂಗಾರ ಒಂದು ಲಕ್ಷ ರೂಪಾಯಿ, ನಿನಗೆ ಎರಡುವರೆ ತೊಲೆ ಬಂಗಾರ ಒಂದು ಲಕ್ಷ ರೂಪಾಯಿ, ಸುಮ್ಮನೆ ತೊಗೊಂಡು ಹೋಗೋಣ. ಇವರು ಎಷ್ಟು ವರ್ಷ ಆದರೂ ನಮಗೇನು ಕೊಡಂಗಿಲ್ಲ ಅಕ್ಕ, ಬರೀ ಅದು ಐದು ಆರುನೂರು ರೂಪಾಯಿ ಸೀರೆ ಒಂದು, ಮತ್ತೇನೇನು ಕೊಡಂಗಿಲ್ಲ ಅವರು. ಅದಕ್ಕೆ ಸಿಕ್ಕಿದ್ದ ಸೀರೆ ಅಂತೆ ತೊಗೊಂಡು ಹೋಗ್ಬಿಡೋನು. ಅದು ಬಿಡ, ಎಲ್ಲಿ ಹಿಡಿದು ಅವ್ನು ತೊಗೊಂಡಿದ್ದು? ಮೊದಲೇ ತಂದ್ರೆ ತರ್ತೀನಿ ತಡಿ. ಯಾಕ ಒಂದಿಟ್ಟ ನೋಡ್ತಿರು ಬಾಗಲ್ದಾಗ ಯಾರು ಬಂದ್ಗಿದ್ದಾರ? ಇಲ್ಲ ಲಗುನ ಬಾರಲೇ. ಹ್ಞೂ ಹ್ಞೂ ತಡಿ ತೆಗಿಯಾಕತ್ತೀನಿ. ಯಾರು ಬಂದ್ಗಿಂದಾರ ಯವ್ವ ನೋಡುತ್ತಿರೋ ಒಂದಿಟ್ಟ. ಲಘು ತೊಗೊಂಬಾರ ಯವ್ವ, ಮತ್ತೆ ಎದ್ಗಿದ್ದಾರ. ಯಾಕ ಸಿಕ್ತು ಬಾ. ಹ್ಞೂ, ಆ ಬ್ಯಾಗ್ ಇಟ್ಟಿಲ್ಲ ಅದ ಜಗಕ್ಕೆ ಹೊಳ್ಳಿ ಇಟ್ಟನಕ್ಕೆ ಚಿಂತೆ ಮಾಡಬೇಡ. ಹ್ಞೂ, ಇದನ್ನು ತೆಗೆದಿಡ್ತೀನಿ ಇನ್ನು. ಹಾಂ, ಹೋಗೋ ಮುಂದಾಗ ಇಬ್ಬರು ತೆಗೆದಿಟ್ಕೊಂಡು ಹೋಗ್ಬಿಡೋಣಂತ. ಅಯ್ಯಯ್ಯ, ಲಗ್ನದಾಗ ಏನು ಮಾಡ್ತಾವ ಏನು ಕತಿ? ಅವ್ರು ವರದಕ್ಷಿಣೆ ವರೋಪಚಾರ ಕೊಡು ಅಂತಾರ, ಅವಾಗ ಏನು ಮಾಡ್ತಾವ ಏನು? ಅವ್ರು ತೊಗೊಂಡು ನಾವೇನು ಮಾಡೋಣ? ಅವ್ರು ಹಾರು ಬಾಯಿ ಬೀಳೋಲ್ರಕ್ಕ ಅಲ್ಲನ, ನಾವೇನು ಮಾಡೋಣ ಅದಕ್ಕೆ? ಅವ್ರು ಮರಿ ಹೋದ್ರೆ ಅವ್ರ ಮರ್ಯಾದಕ್ಕೆ ನಮಗಾಗೋದೇನಕ್ಕ? ಯವ್ವ ತಲೆ ಅಂದ್ರೆ ತಲೆ ಅಯ್ಯೋ ನಿಂದು. ಹ್ಞೂ, ಇಂಥ ಮಾಡ್ಲಿಕ್ಕಂದ್ರೆ ಏನು ಕೊಡಂಗಿಲ್ಲ ಅವ್ರು ನಮ್ಗೆ, ಗೊತ್ತಾತ್ ನಂಗೆ. ಹ್ಞೂ, ಜಗಳ ಮಾಡ್ದಲ್ಲಿ ಏನಿಲ್ಲ ಯಾಕ ಹಿಂಗೆ ಹೊತ್ಕೊಂಡು ಹೋಗುದ. ಹ್ಞೂ, ಅದು ಪಾಡ. ಹಾಂ, ಒಬ್ರು ಎದ್ದಿಲ್ಲ ನೋಡು. ಹಾಂ, ಎಂತಾದಿರ್ಬೇಕು ಲಗುನ ಎದ್ದು ತಯಾರಾರ ಹುಡುಗರು ಅಂತೇನಿ, ಇನ್ನು ಒಬ್ರು ಎದ್ದಿಲ್ಲ ಇವ.
ಅಮ್ಮ ಸೀರೆ ಉಟ್ಕೊಳಕತ್ತಾರ.
ಹ್ಞೂ, ಒಟ್ರಕಿನ ಮೊದ್ಲು ನೀನ ತಯಾರಾಗಿ ಹೋದಿಲ್ಲ? ನೀನ ಒಟ್ರು ಎಬ್ಬಿಸಿ ಹೋದಿಲ್ಲ?
ಹ್ಞೂ ಅಮ್ಮ.
ಹಿಂಗ ಮಾಡ್ತಾವ ಹುಡುಗರು. ಹ್ಞೂ, ಒಟ್ಟು ಚಂತಾಗಿ ಎತ್ತಿಟ್ಕೊಂಡಿಲ್ಲವ?
ಹ್ಞೂ ಅಮ್ಮ.
ಓ ಪಾರವ, ತೈರಾಗಿ ಎಷ್ಟು ಚಂದ ಕಾಣಕತ್ತೀವ. ನೀನು ಮುಗಿತವ, ಇನ್ನು ನಾಳೆಯಿಂದ ನಮ್ಮ ಮನ್ಯಾಗ ಇರಂಗಿಲ್ಲ ಪಾರವ. ಚಿಕ್ಕ ಹೋದ್ರ ಪಾರವ, ಚಿಕ್ಕ ಹೋದ್ರ ಪಾರವ ಅಂತ ಕರಿತಿದ್ದೇವ.
ಎಲ್ಲ ಮಾಡಿಸ್ತಿದ್ಲ ನಾನು ಬಿಡಿಸಿ. ಈಗ ಮುಗೀತ. ನಾಳೆಯಿಂದ ನಮ್ಮ ಮನೆ ಮಗಳಾಗಿರಂಗಿಲ್ಲ, ಇನ್ನೊಬ್ಬರ ಮನೆ ಸೊಸೆಯಾಗಿರ್ತಾಳೆ ನನ್ನ ಮಗಳು. ಅತ್ತಿಯರ ಅಕ್ಕ ಈಗೇನು ಹೊಂಟು ನಿಂತಾಗ ಈಗ ಅಳ್ಸುದನ್ ಪರವನ್ನ ಏನು ಚೆನ್ನಾಗಿ ಎಬ್ಸಿರಿ ನೀವು? ಅಳೋರೆಲ್ಲ ಖುಷಿಯಿಂದ ಕಳಿಸ್ಕೊಡ್ಬೇಕು, ನನಗೂ ಖುಷಿ ಐತಿ. ಆದ್ರೆ ಇಷ್ಟು ದಿನ ನಮ್ಮ ಮನೆ ಮಗಳಾಗಿದ್ಲವ, ನಮ್ಮ ಕೂಡ ಇರ್ತಿದ್ಲು. ಇನ್ನು ಎಷ್ಟೊತ್ತಿದ್ರು ಅವ್ರ ಮನೆಗೆ ಹೋಗ್ಕಳಲ್ಲ, ಇನ್ನೊಬ್ರ ಮನೆ ಹೊಡಿವಿ. ಹಾಂ, ನಾವು ಕರೆದ ತಕ್ಷಣ ಬರೋಕ್ಕಾಗತ್ತೆ ಆಕೆಗೆ. ಅತ್ತಿಯರ ಆಕಿನ ಊರು ಬಿಟ್ಟು ಹೋಗ್ಕಳ, ಲಗ್ನ ಮಾಡಿಂದ ಎಲ್ಲ ಮುಗುದಿಂದ ಅದು ಉಡ್ಯಾಕೆ ಅದು ಬದ್ಲು ಮಾಡಿಂದ ಇಲ್ಲೇ ಇರ್ತಾಳ. ಬೇಕಾದ ಹೋಗಿ ಮಾತಾಡ್ಸ್ಕೊಂಬರಾಕ ಬರ್ತೈತಿ. ಏನು ಮೈಲು ದೂರ ಕೊಟ್ಟಂಗ ಮಾ ಅಳಾಕತ್ತಿರಲ್ಲ. ಈ ದೂರ ಕೊಟ್ರೇನು ಎಲ್ಲಿ ಹೋದ್ರೇನು ಮೊದ್ಲಂಗೆ ಆಗತ್ತನ?
ಹ್ಮ್ ಅಳು ಪ್ರೋಗ್ರಾಮ್ ಚಲೋ ಮಾಡಿರಿ ಔಟ್ರ. ನಮ್ಮಮ್ಮ ನಮ್ಮವ್ವ ಮೊದ್ಲೇ ಕಳಿಸ್ತಾರ ನೋಡ್ ಪರೋಕ್ಕನ. ಏ ಪರೋಕ್ಕ, ನೀ ಹೇಳಕ್ ಹೋಗ್ಬೇಡ. ಅಲ್ಲ, ನೀ ಏನ್ ದೂರ ಬಾರ ಹೊಂಟಿಲ್ಲ, ಇದ್ದೂರಾಗೆ ಇರ್ತಿ. ಇವ್ರು ಹಂಗ ಸೆಂಟಿಮೆಂಟಲ್ ಮಾಡಿ ನಿನ್ನ ಅಳಿಸೆ ಕಳಿಸ್ತಾರ ಇವ್ರು. ಹಾ, ಈಗ ಎಲ್ಲ ಮೇಕಪ್ ಮಾಡೈತಿ. ಸುಮೀರ್ ನೋಡ್ರು.
ಹ್ಮ್ ಕಾರ್ ಬಂತು, ಆ, ನೀವು ಮುಂದಕ್ಕೆ ಹೋಗ್ಬರ್ರಿ. ಆ ಬ್ಯಾಗ್ ಅವನ ತಂದ್ಕೊಡು ರಶ್ಮಿ ಅವನ.
ಏನ ಆಗೆಲ್ಲ ಅಷ್ಟು ಲಗೇಜ್ ಎತ್ತಿಟ್ಟಿನಿ, ಅದಕ್ಕೆ ಗಿಡ್ರಿ ನೀವ ಮತ್ತೆ ಅದನ್ನು ತಂದು ನಾಡು ನಾನು.
ಏನ್ ಬೀಗ್ರು ಏನ್ ತಾನ ಮಾವ ಬರೀ ನಿದ್ದಿನ ಮಾಡ್ತಾನ. ಒಂದಿಟ್ ಏನದ ದಗಲ ಮಾಡಕ್ ಹಚ್ಚ ಅಂತದ್ ಇಂತದ್ ಮಾಡ್ಲಿ ಮಾವ. ಬರೇ ಆ, ಮಣಿ ಅಳಿಯ ತೊಳಿಯಾನ, ಮಣಿ ತೊಳಿಯಾನ.
ಹ್ಮ್ ಏನ್ ನಿಮ್ಮ ಮನೆಗೆ ಕೆಲಸ ಮಾಡ್ಕೊಂಡ ನನ್ನ ಗಂಡ ಮನಿ ಅಳಿಯ ಅದಾನ, ನೀವು ಅದಿರಲ್ಲ, ನೀವು ಮಾಡ್ರಿ.
ಹ್ಮ್ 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 ನೋಡು ಯಾವಾಗ್ಲೂ ಗಂಡನ ಪರವಾಗಿನ ಮಾತಾಡ್ತಾರ. ಹ್ಮ್ ನಾಳೆ ನಮ್ಮ ಪರವನು ಹಂಗ ನಾಳೆಯಿಂದ ಮುಗೀತು. ನಾಳೆಯಿಂದ ಯಾಕ, ಈಗ ಹನ್ನೆರಡು ಗಂಟೆಯಿಂದ ಮುಗೀತು. ಹ್ಮ್ ಇನ್ನ ನಾವು ದೂರ.
ಆತು, ಹೊತ್ತು ಬಾಳಾಗೈತಿ, ಇನ್ನು ಹೊಂಡ್ಬೇಕು. ನಿಮ್ಮ ತಂಗಿ ಕಾಲು ತೊಳಿ ಬರ್ರಿ.
ಅಲ್ವೇ ಮತ್ತೆ ರಶ್ಮಿದ ಅದೇನೊಂದು ಏನು ಕಾಲ್ ತೊಳಿಲಿಲ್ಲ, ಪಾರೊಂದು ಇದಕ್ಕೆ ಕಾಲ್ ತೊಳಿಬೇಕು.
ಆಕೆ ಬುಧವಾರ ಹುಟ್ಟ್ಯಾಳಪ್ಪ, ಅದಕ್ಕೆ ಸ್ವಾಮಿಯರು ಹೇಳ್ಯಾರ ಬುಧವಾರ ಹುಟ್ಟಿದವ್ರಿಗೆ ಮನ್ಯಾಗ ಅಂತಂಬ್ರ ಕೈಲಿ ಕಾಲಿಗೆ ಅರ್ಶಿನ ಹಚ್ಚಿಸಿ ಕಾಲು ತೊಳಸಂತ ಹೇಳ್ಯಾರ.
ಓ, ಇದ್ರಾಗೂ ವಾರ ತಿಥಿ ಮಿತಿ ಇರ್ತತನ, ಗೊತ್ತೇ ಇರ್ಲಿಲ್ಲ. ಆ ತಗೋ ಮಾಡ್ತೀವಿ.
ಹ್ಞೂ ಈಕೆ ಹುಟ್ಟಿಂದನ ನಮ್ಮ ಮನಿತನ ಕೆಳಗೆ ಬಂತು. ಹ್ಞೂ ಹೆಣ್ಮಕ್ಳು ಬುಧವಾರ ಹುಟ್ಟಬಾರ್ದು, ಹೆಣ್ಮಕ್ಳು ಬುಧವಾರ ಹುಟ್ಟಿದ್ರ ತವ್ರ ಮನಿಗೆ ಬರ್ತಾನ, ಕೊಟ್ಟ ಮನಿಗೆ ಏರುಣ್ಕೆ ಆಕತಿ. ಈಕೆ ಲಗ್ನ ಆಗಿಂದ ಇನ್ನು ನಿಮ್ಗೆ ಚಲೋ ಆಕತಿ. ಹ್ಞೂ ಹೆಣ್ಮಕ್ಳು ಬುಧವಾರ ಹುಟ್ಟಿದ್ರ ಯಾವ ತವ್ರ ಮನಿಗೆ ಗನ ಕಷ್ಟ. ಹ್ಞೂ ಎಂದ ಈಕೆ ಹುಟ್ಟ್ಯಾಳ ಹುಟ್ಟ್ಯಾಳ ಬರೇ ಕಷ್ಟನ ಆತು. ಏನಾರ ಚಂದಗಿರ್ರಿ. ಹ್ಞೂ ಪಾರಿ ಏನಾರ ಹರಸು ಚಂದಗಿರ್ಲಿ ಅಂತೇಳಿ.
ಏನ ಅದೇನ್ ನಮ್ಮ ಅಕ್ಕ ಮಾಡ್ಕೊಂಡಿದ್ದಾನು? ಇದ ವಾರ ಹುಟ್ಟಬೇಕು, ಇದ ತಿಥಿ ಹುಟ್ಟಬೇಕ ಅಂತೆ ಎಲ್ಲ ನಾವು ಮಾಡ್ಕೊಂಡಿದ್ದು. ಹ್ಮ್ ಏನ್ ನಮ್ಮ ಅಕ್ಕ ಹುಟ್ಟಿಂದ ತಳ ಬಂದ್ರಂತ ಏನ್ ಮೊದ್ಲಕ್ಕಿದ್ರು ಹಂಗ ಅದಾರ. ಸುಮ್ನೆ ಏನೇನಾರ ಅನ್ಕೊಂತ ಆಡಕ್ ಒಂದ್ ಶಾಸ್ತ್ರ. ಸುಮ್ಮಿರು ರಶ್ಮಿ.
ಹಿರಿಯರನ್ನಂಗಿಲ್ಲ ಕಿರಿಯರನ್ನಂಗಿಲ್ಲ, ಏನಾರ ಒಂದು ಮಾತಾಡೋಣ ಆಲೇ. ಹಾ ಮಾತಾಡಕ್ ಚಲೋನ ಹಾಕಾರ. ಈ ಮನ್ಯಾಗ ಅಂಕರು ತೆಲಿಗೆ ಒಬ್ಬೊಬ್ರು ಹಿರಿಯರಾಗ್ಯಾರ. ಇನ್ನರ ಈ ಮನಿ ಉದ್ಧಾರ ಆಲಿ ಅಂತೇಳಿ ಒಂದಿಟ್ಟು ಹೊರಸು.
ನಾವೇನ್ ನಿಮ್ ಗತಿ ಅಂಕ್ರು ಕೇಡಾಲಿ ಅಂತ ಬೈಸಂಗಿಲ್ಲ ಎತ್ತಿ. ನಿಮ್ಮಂತ ದುರ್ಬುದ್ಧಿ ನಮ್ಗೆ ಯಾರಿಗೂ ಇಲ್ಲ.
ಮುಗಿಸ್ರಿ ಮುಗಿಸ್ರಿ ಇನ್ನ ನಡ್ರಿ ನಡ್ರಿ, ಹೊತ್ತಾಗೈತಿ ನಡ್ರಿ ಇನ್ನ. ತಮ್ಮ ತಂಗಿ ಕಾಲು ತೊಳಿ ನಡ್ರಿ ಇನ್ನ, ಹೊತ್ತು ಬಾಳಾಗೈತಿ ನಡ್ರಿ ಇನ್ನ.